ಬೇಸಿಗೆ ಕಾಲ ಹಿನ್ನೆಲೆಯಲ್ಲಿ ಸಫಾ ಬೈತುಲ್ ಮಾಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎರಡು ತಿಂಗಳ ಕಾಲ ಉಚಿತ ಕುಡಿಯುವ ನೀರನ್ನು ಸರಬರಾಜು ಕ್ರಿಯೆಗೆ ನಗರದ ಸಂತೇಪೇಟೆ ವೃತ್ತದಲ್ಲಿ ಪೊಲೀಸ್ ಅಧಿಕಾರಿ ಕೃಷ್ಣ ನಾಯಕ್ ಮಂಗಳವಾರ ಚಾಲನೆ ನೀಡಿದರು. ಇದೇ ವೇಳೆ ಟ್ರಸ್ಟ್ ಕಾರ್ಯಕರ್ತ ಅಮೀರ್ ಜಾನ್ ಮಾತಾಡಿ, ಸಫಾ ಬೈತುಲ್ ಮಾಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಿರಂತರವಾಗಿ ಸುಮಾರು ಹದಿನಾಲ್ಕು ವರ್ಷಗಳಿಂದ ಬೇಸಿಗೆ ಕಾಲದಲ್ಲಿ ಹಾಸನಗರದ ನಮ್ಮ ನಾಗರಿಕರಿಗೆ, ಬಾಯಾರಿಕೆಯಿಂದ ಬಳಲಿ ಬಂದವರಿಗೆ ಹಾಗೂ ಪ್ರಯಾಣಿಕರಿಗೆ ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಉಚಿತ ಕುಡಿಯುವ ನೀರನ್ನು ಪೂರೈಸಲಾಗುತ್ತಿದ್ದು, ಈ ವರ್ಷ ಕೂಡ ಉಚಿತ ಕುಡಿಯುವ ನೀರನ್ನ ನಮ್ಮ ಸಂಘಟನೆಯಿಂದ ಕೊಡಿಸಲಾಗುತ್ತಿದೆ ಎಂದರು. ಒಟ್ಟು ಎರಡು ಪಾಯಿಂಟ್‌ಗಳನ್ನು ಮಾಡಲಾಗಿದ್ದು, ಒಂದು ಹಾಸನ ನಗರದ ಸಂತೇಪೇಟೆ ವೃತ್ತ, ಮತ್ತೊಂದು ಸರ್ಕಾರಿ ಆಸ್ಪತ್ರೆ ಬಳಿ ಉಚಿತ ಕುಡಿಯುವ ನೀರಿನ ಘಟಕ ತೆರೆಯಲಾಗಿದೆ ಎಂದರು. ಇದರ ಜೊತೆಗೆ ಚಳಿಗಾಲದಲ್ಲಿ ಬಡವರಿಗೆ ಬೆಚ್ಚನೆಯ ಹೊದಿಕೆಗಳು, ಪ್ರತಿ ತಿಂಗಳು ಅರವತ್ತೈದು ಜನ ವಿಧವೆಯರಿಗೆ ಐನೂರು ರೂಗಳ ಮಾಸಾಶನ ಕೊಡಲಾಗುತ್ತಿದೆ ಎಂದರು. ಅನೇಕರಿಗೆ ರೇಷನ್ ಕೊಡಲಾಗುವುದು, ಅಂಗವಿಕಲರಿಗೆ ಸಹಾಯ ಮಾಡುವುದು, ಮೆಡಿಕಲ್ ಕ್ಯಾಂಪ್ ಮಾಡುವುದು ಸೇರಿದಂತೆ ಹಲವಾರು ಸೇವಾ ಚಟುವಟಿಕೆಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗುವುದು ಎಂದು ತಿಳಿಸಿದರು. ಸಫಾ ಬೈತುಲ್ ಮಾಲ್ ಚಾರಿಟಬಲ್ ಟ್ರಸ್ಟ್ ಹಾಸನ ಘಟಕದ ಅಧ್ಯಕ್ಷ ಮುಕ್ತಾರ್ ಅಹಮದ್, ಜಾಫರ್ ಸಾದಿಕ್, ಅಬ್ದುಲ್ ಮಾದಿದ್, ಆದಿಲ್ ಪಾಷಾ ಇತರರು ಉಪಸ್ಥಿತರಿದ್ದರು.
ತಿಂಗಳಲ್ಲಿ ಕೊಡಿಸ್ಲಿಕ್ಕೆ ಸ್ವಲ್ಪ ನಮ್ಮ ಕಾರಣಾಂತರಗಳಿಂದ ಕೆಲವು ಆ, ಕಾರಣಾಂತರಗಳಿಂದ ಸ್ವಲ್ಪ ನಿಧಾನ ಆಯ್ತು. ಆದ್ರೂ ಈ ವರ್ಷ ಪೂರ್ತಿ ನಾವು ನೀರು ಕುಡಿಸ್ಬೇಕು. ಈ ತಿಂಗಳು ಪೂರ್ತಿ ಮೇ ತಿಂಗಳಿನಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಜನರಿಗೆ, ಓಡಾಡೋರಿಗೆ ತುಂಬಾ ದಣಿವಿರುತ್ತದೆ. ಅದು ಅದರಿಂದ ನಾವು ಶುದ್ಧ ಕುಡಿಯೋ ನೀರನ್ನ ನಮ್ಮ ಸಂಘಟನೆಯಿಂದ ಕುಡಿಸ್ತಾ ಇದ್ವಿ. ನನ್ನ ಹೆಸರು ಅಮೀರ್ ಜಾನ್ ಅಂತ ಹೇಳಿ, ನಾನು ಈ ಸಂಘದ ಕಾರ್ಯಕರ್ತ. ನಮ್ಮ ಪಕ್ಕದಲ್ಲಿ ಈ ಸಂಘದ ಹಾಸನ ಘಟಕದ ಅಧ್ಯಕ್ಷರಾದಂತಹ ಮುಖ್ತಾರ್ ಅಹಮದ್ ಅವರಿದ್ದಾರೆ, ಮತ್ತು ಜಾಫರ್ ಸಾದಿಕ್ ಅವರಿದ್ದಾರೆ, ನಮ್ಮ ಅಬ್ದುಲ್ ಮಾಜೀದ್ ಅವರಿದ್ದಾರೆ, ಆದಿಲ್ ಪಾಷಾ ಅವರಿದ್ದಾರೆ. ಇದರ ಮುಖ್ಯ ಕಚೇರಿ ಬಂದು ಹೈದರಾಬಾದ್ ನಲ್ಲಿದೆ. ಇದರಲ್ಲಿ ಅಯ್ಯಾದ್ ಅಹಮದ್ ರಶಾದಿ ಅಂತ ಹೇಳಿ ಇದರ ರಾಜ್ಯ ದೇಶದ ನಮ್ಮ ರಾಷ್ಟ್ರ ನಾಯಕರವರು. ಅವರ ನಾವು ಅಣತಿಯಂತೆ ನಾವು ಆ ಕರ್ನಾಟಕದಲ್ಲಿ ಇದೇ ರೀತಿ ಕರ್ನಾಟಕದಲ್ಲಿ ಸಾಕಷ್ಟು ಜನ, ಧಾರವಾಡದಲ್ಲಿದೆ, ಶಿವಮೊಗ್ಗದಲ್ಲಿದೆ, ಬೆಂಗಳೂರಿನಲ್ಲಿದೆ, ಎಲ್ಲಾ ಕಡೆ ನಮ್ಮ ಘಟಕಗಳಿದಾವೆ, ಬ್ರಾಂಚ್ಗಳಿದಾವೆ. ಅದೇ ರೀತಿ ನಾವು ಹಾಸನದಲ್ಲೂ ಕೂಡ ಹಲವಾರು ಜನಸೇವೆಗಳನ್ನು ನಾವು ಚಳಿಗಾಲದಲ್ಲಿ ಆ ಬೆಡ್ಶೀಟ್ಗಳನ್ನು ಹೊದಿಸ್ತೀವಿ ರಾ- ದಾರಿ ಹೋಕರಿಗೆ. ಮತ್ತೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಅರವತ್ತೈದು ವಿಧವೆಯರಿಗೆ ನಾವು ಪ್ರತಿ ತಿಂಗಳು ಐನೂರು ರೂಪಾಯಿ ಮಾಶಾಸನ ಕೊಡ್ತಾ ಇದ್ದೀವಿ. ಮತ್ತೆ ಒಂದು ನಾಲ್ಕರಿಂದ ಐದು ಜನಗಳಿಗೆ ಪ್ರತಿ ತಿಂಗಳು ಅವರಿಗೆ ಒಂದು ಸಾವಿರದ ನೂರು ರೂಪಾಯಿದು ರಾಷನ್ ಕೊಡ್ತಾ ಇದ್ದೀವಿ. ಅಂಗವಿಕಲರಿಗೆ ಸಹಾಯ ಮಾಡೋದು, ಮೆಡಿಕಲ್ ಕ್ಯಾಂಪ್ಗಳು ಮಾಡೋದು, ಈ ಹಲವಾರು ಕಾರ್ಯಗಳನ್ನು ನಾವು ಜಾತಿ ಭೇದ ಏನು ನೋಡ್ದಲೇನೆ ಎಲ್ಲರಿಗೂ ಕೂಡ ಇಲ್ಲಿ ನಮ್ಮಲ್ಲಿ ಟೋಟಲ್ಲಿ ನಮಗೆ ಜನಸೇವೆ ಆಗಬೇಕು, ನಮ್ಮಿಂದ ಜನರಿಗೆ ಏನಾದ್ರೂ ಉಪಕಾರ ಉಪಕಾರ ಆಗಬೇಕು. ಆ ದೃಷ್ಟಿನಲ್ಲಿ ನಾವು ಈ ಇರುವಂತ ಕಾರ್ಯಕ್ರಮನ ಆಗಾಗ್ಗೆ ಹ- ಹ- ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೆ ನಿಮ್ಗಳ ಸಹಕಾರ ಮತ್ತೆ ಜನರ ಸಹಕಾರ, ಸರ್ಕಾರದ ಸಹಕಾರ ಎಲ್ಲ ನಮ್ಮ ಮೇಲೆ ಇರ್ಲಿ ಅಂತ ನಾನು ಹೇಳ್ತಾ, ಈ ನಮ್ಮ ಕಾರ್ಯಕ್ರಮ ಚಾಲನೆಗೆ ಬಂದಂತವರೆಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇನ್ನು ನಾವು ಕಾರ್ಯಕ್ರಮವನ್ನ ಆ, ಪ್ರಾರಂಭಿಸ್ತಾ ಇದ್ದೀವಿ.